ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ 40ನೇ ಅಧ್ಯಾಯ ವಚನ 31. ಸರ್ವೇಶ್ವರನನ್ನು ಎದುರು ನೋಡುವವರು, ಸರ್ವೇಶ್ವರನಿಗಾಗಿ ಕಾದಿರುವವರು, ಸರ್ವೇಶ್ವರನ ಪ್ರಸನ್ನತೆಯಲ್ಲಿ ಕಾದು ಕುಳಿತಿರುವವರು, ಸರ್ವೇಶ್ವರನನ್ನು ಎದುರು ನೋಡುವವರು ಹೊಸ ಚೇತನವನ್ನ ಹೊಂದಿಕೊಳ್ಳುವರು. Praise the Lord. ಇವತ್ತು 2024 ಈ ವರ್ಷದ ಕೊನೆಯ ವಾರದಲ್ಲಿ ಬಂದಿದ್ದೇವೆ. ಇನ್ನೇನು ನಾವು ಹೊಸ ವರ್ಷದೊಳಗೆ ಕಾಲಿಡಲು ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಈ ಸಮಯದಲ್ಲಿ ನಮಗೆ ಹೊಸ ಬಲ, ಹೊಸ ಶಕ್ತಿ, ಹೊಸ ಚೈತನ್ಯ ಬೇಕಾಗಿದೆ. ಕಾರಣ 2024ನ್ನ ಹೇಗೋ ಜಯಿಸಿದ್ದೇವೆ, 2025 ಹೇಗಿರಬಹುದು? ಮುಂದಿನ ವರ್ಷ ನನ್ನ ಮಗಳಿಗೆ ಮದುವೆ ಮಾಡಬೇಕು, ನನ್ನ ಮಗನಿಗೆ ಒಳ್ಳೆ ಕೆಲಸ ಸಿಗಬೇಕು, ನನಗೆ ಒಂದು ಒಳ್ಳೆ ಮನೆ ಕಟ್ಟಬೇಕು, ನನ್ನ ಕೆಲಸ ಹೋಗುತ್ತೋ ಇರುತ್ತೋ, ಹೀಗೆ ಏನೆಲ್ಲ ಭಯಭೀತಿಗಳು ನಿಮ್ಮನ್ನ ಕಾಡ್ತಾ ಇರ್ಬೋದು, ಅಥವಾ ಏನೆಲ್ಲ ಪ್ಲ್ಯಾನ್ಸು, ಏನೆಲ್ಲ ಆಲೋಚನೆಗಳು ನೀವು ಮಾಡಿಟ್ಟಿರಬಹುದು. ಆದರೆ ನಿಮ್ಮ ಆಲೋಚನೆಗಳು, ನಿಮ್ಮ ಪ್ರಾರ್ಥನಾ ಕೋರಿಕೆಗಳು ನೆರವೇರಬೇಕಾದರೆ ನಾವು ಮಾಡಬೇಕಾದ ಒಂದೇ ಕೆಲಸ, ಸರ್ವೇಶ್ವರನಿಗಾಗಿ ಎದುರು ನೋಡುವವರು, ದೇವರಿಗಾಗಿ ಕಾದಿರುವವರು ಧನ್ಯರು. ಕಾರಣ ದೇವರ ವಾಕ್ಯ ಹೇಳುತ್ತೆ ಯೆಶಾಯ 30:18 ಯಾರೆಲ್ಲ ಸರ್ವೇಶ್ವರನಿಗಾಗಿ, ಆತನ ಸಹಾಯಕ್ಕಾಗಿ, ಆತನ ಬಲಕ್ಕಾಗಿ, ಆತನ ಕೃಪೆಗಾಗಿ ಕಾದು ನಿಂತಿರುತ್ತಾರೋ ಅವರು ಭಾಗ್ಯವಂತರು. ಕಾರಣ ತಮಗಾಗಿ ಕಾದಿರುವವರಿಗಾಗಿ ಕರುಣೆ ತೋರಿಸಲು, ಕೃಪೆ ತೋರಿಸಲು ಸರ್ವೇಶ್ವರ ಎದ್ದು ನಿಂತಿರುತ್ತಾರೆ ಎಂಬುದಾಗಿ. ಬಾ ನೋಡಿ, ಸಿಂಹಾಸನದಲ್ಲಿ ಆಸೀನನಾಗಿದ್ದೇನೆ ಎಂದು ನಾವು ಬೈಬಲಲ್ಲಿ ನಾವು ನೋಡ್ತೇವೆ. ಆದರೆ ಆತನಿಗಾಗಿ ಆತನ ಬಲ, ಆತನ ಕೃಪೆ, ಆತನ ಕರುಣೆ, ಆತನ ದಯೆ, ಸರ್ವೇಶ್ವರನನ್ನೇ ಆಶ್ರಯಿಸಿಕೊಂಡು ಆತನನ್ನೇ ಎದುರು ನೋಡುವವರಿಗೆ ಸಹಾಯ ಮಾಡುವುದಕ್ಕಾಗಿ ಕುಳಿತುಕೊಂಡಿರುವ ಸರ್ವೇಶ್ವರನು ಎದ್ದು ನಿಲ್ಲುವವರಾಗಿದ್ದಾರೆ. ಎದ್ದು ನಿಂತ ದೇವರು ನಮ್ಮನ್ನ ಕರುಣಿಸಿ ಕೃಪೆ ತೋರಲು ಸಿದ್ಧರಾಗಿದ್ದಾರೆ. ಅದ್ಭುತಕರವಾದ ವಚನ. ನಿನ್ನೆ ಹೇಳಿದ ಹಾಗೆ ಈ ವಾರ, ಈ ಕೊನೆಯ ವಾರ ದೇವರಿಗೆ ಕೃತಜ್ಞತಾ ವಾರವಾಗಿ ಮಾರ್ಪಡಲಿ. ಸಾಧ್ಯವಾದಷ್ಟು ಆತನ ಪ್ರಸನ್ನತೆಯಲ್ಲಿ ಕುಳಿತಿರೋಣ, ಸಾಧ್ಯವಾದಷ್ಟು ದೇವರೊಟ್ಟಿಗೆ ಐಕ್ಯವಾಗೋಣ. ಹೊಸ ವರ್ಷಕ್ಕೆ ಬೇಕಾದ ಬಲವನ್ನ, ಶಕ್ತಿಯನ್ನ, ಕೃಪೆಯನ್ನ, ಹೊಸ ಚೈತನ್ಯವನ್ನ ಪಡೆದುಕೊಳ್ಳೋಣ. ಹಾಗೆ ಕಾದಿರುವಾಗ ನಮಗೆ ಸಿಗುವಂತ ಆಶೀರ್ವಾದ ಎಂಥದ್ದು ಎಂದು ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ. ಸರ್ವೇಶ್ವರನನ್ನು ಎದುರು ನೋಡುವವರು ಹೊಸ ಚೇತನವನ್ನ ಹೊಂದುವರು, ರೆಕ್ಕೆ ಚಾಚಿದ ಹದ್ದುಗಳಂತೆ ಹಾರುವರು, ಓಡಿದರು ದಣಿಯರು, ನಡೆದರು ಬಳಲರು. Praise the Lord. ಈ 2024 ನಿಮಗೆ ಸೋಲುವಂತೆ ಮಾಡಿದ್ಯಾ? ಕುಗ್ಗಿ ಹೋಗಿದ್ದೀರಾ? ಸಾಕಾಗಿ ಹೋಗಿದೀಯಾ?
ದೇವರ ವಾಕ್ಯ ಹೇಳುತ್ತೆ, ನಾನು ಸೋತು ಹೋದವನಿಗೆ ಹೊಸ ಚೈತನ್ಯವನ್ನು, ಬಲವೇ ಇಲ್ಲದ ನಿರ್ಬಲವನಿಗೆ ಹೊಸ ಬಲವನ್ನು ಕೊಡುತ್ತೇನೆ. ಯುವಕರು ನಡೆದರೆ ದಣಿಯುತ್ತಾರೆ, ಓಡಿದರೆ ಯೌವನಸ್ಥ ಮಕ್ಕಳು ಬಳಲುತ್ತಾರೆ. ಆದರೆ ಯೌವನಸ್ಥರಿಗಿಂತ ಮಿಗಿಲಾಗಿ ಯಾವಾತನು ಸರ್ವೇಶ್ವರನಲ್ಲಿ ವಿಶ್ವಾಸವಿಟ್ಟಿರುತ್ತಾನೋ ಅವನು ಹೊಸ ಬಲವನ್ನು, ಹೊಸ ಶಕ್ತಿ. ಯಾವ ರೀತಿ? ಹದ್ದಿನಂತೆ. ಹದ್ದು ಹೇಗೆ ಮೇಲೆ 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 ಹಾರುತ್ತದೋ, ಹದ್ದು ಹೇಗೆ ತನ್ನ ಯೌವನದ ಶಕ್ತಿಯನ್ನ ಮರುಕಳಿಸಿ ಪಡೆದುಕೊಳ್ಳುತ್ತದೋ, ದೇವರಿಗಾಗಿ ಕಾದಿರುವವರಿಗೆ ಬಲವೂ ಶಕ್ತಿಯೂ ಅಭಿಷೇಕವು ಯೌವನದ ಕೃಪೆಯು ಲಭಿಸುತ್ತದೆ. ಅದ್ಭುತಕರವಾದ ವಚನ. ಈ ಕೊನೆಯ ಈ ವಾರದಲ್ಲಿ ಕುಳಿತುಕೊಳ್ಳೋಣ, ದೇವರ ಪ್ರಸನ್ನತೆಯಲ್ಲಿ ಹುಡ್ಕೋಣ, ಏಕಾಂತವಾಗಿ ಹೋಗೋಣ. ಹೋಶೇಯ 14ರಲ್ಲಿ ನಾವು ನೋಡ್ತೇವೆ, ನಾನು ಮತ್ತು ನನ್ನ ಪ್ರಿಯತಮೆಯನ್ನು ಕರೆದುಕೊಂಡು ಏಕಾಂತವಾದ ಸ್ಥಳಕ್ಕೆ ಹೋಗುವೆನು, ಹೃದಯಂಗಮವಾಗಿ ಆಕೆಯೊಡನೆ ನಾನು ಮಾತನಾಡುವೆನು ಎಂಬುದಾಗಿ. ಯೇಸು ನಮ್ಮ ಪ್ರಿಯತಮ, ನಾವು ಯೇಸುವಿಗೆ ಮಧುವಣಗಿತ್ತಿ ಏಕಾಂತವಾಗಿ ಆತನೊಟ್ಟಿಗೆ ಹೋಗಿ ಅದ್ಭುತಕರವಾದ ರೀತಿಯಲ್ಲಿ. ಉದಾಹರಣೆಗೆ ನೋಡಿ, ಕೆಲವರು ಹೊಸ ವರ್ಷವನ್ನ ಸೆಲೆಬ್ರೇಟ್ ಮಾಡಕ್ಕೆ ಗೋವಾಗೆ ಹೋಗೋಣ ಅಥವಾ ಎಲ್ಲಾದ್ರೂ ಅಂಡಮಾನ್ ನಿಕೋಬಾರ್ ಟ್ರಿಪ್ ಹೋಗೋಣ ಅಂತಿರ್ತಾರೆ. ಆದರೆ ಅಂತ ಒಂದು ಪ್ರವಾಸಿ ಸ್ಥಾನಗಳಿಗೆ ಹೋಗಿ, ಆದರೆ ಅದಕ್ಕಿಂತಲೂ ಮಿಗಿಲಾಗಿ ದೇವರ ಪ್ರಸನ್ನತೆಯಲ್ಲಿ ನಿಮ್ಮ ಸಮಯವನ್ನ ಈ ಕೊನೆಯ ವಾರದ ದಿನಗಳಲ್ಲಿ ಕೃತಜ್ಞತೆಗಾಗಿ ಉಪಯೋಗಿಸೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ನೀವು ಅದ್ಭುತ ಸ್ವರೂಪಿ, ನೀವು ಅದ್ಭುತ ಕಾರ್ಯಗಳನ್ನ ಮಾಡುವವರು. ದೇವರಿಗೆ ನನ್ನ ಕಷ್ಟ ಕಾಣ್ತಾ ಇಲ್ವಾ? ದೇವರಿಗೆ ನನ್ನ ಕಣ್ಣೀರು ಕಾಣ್ತಾ ಇಲ್ವಾ? ದೇವರು ಯಾಕೆ ನನಗೆ ಸಹಾಯ ಮಾಡ್ತಾ ಇಲ್ಲ ಎಂದು ಅನೇಕರು ಕೊರಗುತ್ತಿರುವುದನ್ನ ದೇವರು ತೋರಿಸಿಕೊಡುತ್ತಿದ್ದಾರೆ. ಆದರೆ ಮಗನೇ ಮಗಳೇ, ದೇವರ ಕಣ್ಣುಗಳು ನಿನ್ನನ್ನೇ ನೋಡುತ್ತಾ ಇದೆ. ಅದು ಕರುಣೆಯ ಕಣ್ಗಳು, ಅದು ಕನಿಕರ ತುಂಬಿದ ಕಣ್ಗಳು, ಅದು ಪ್ರೀತಿಯ ಕಣ್ಗಳು, ಅದು ದಯೆಯ ಕಣ್ಗಳು. ಕುಷ್ಠರೋಗಿಯ ದುರವಸ್ಥೆಯನ್ನ ನೋಡಿದ ಕಣ್ಣುಗಳು ಆತನನ್ನ ಮುಟ್ಟಿ ಗುಣಪಡಿಸಿತು. ತನ್ನ ಏಕೈಕ ಮಗನನ್ನು ಕಳೆದುಕೊಂಡು ಕಣ್ಣೀರು ಹಾಕುತ್ತಿದ್ದ ವಿಧವೆಯ ಕಣ್ಣೀರನ್ನ ನೋಡಿದ ಯೇಸುವಿನ ಕಣ್ಗಳು ಅಳಬೇಡ, ಸುಮ್ಮನಿರು ಎಂದು ಆಕೆಯ ದುಃಖವನ್ನು ಸಂತೋಷವನ್ನು ಆಗಿ ಮಾರ್ಪಡಿಸಿತು. ಆ ಕಣ್ಣುಗಳು ಸದಾಕಾಲ ನಮ್ಮನ್ನು ನೋಡುತ್ತಾ ಇವೆ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತದೆ, ದೇವರಿಗೆ ನಮ್ಮ ಮೇಲೆ ಕರುಣೆ ಬಂದಿಲ್ಲ ಎಂದು ನೀನು ಹೇಳಿಕೊಳ್ಳಬೇಡ. ಬದಲಿಗೆ ದೇವರು ಯೆಹೋವ ಲೆಹರೋಯಿ, ನನ್ನನ್ನು ಕಾಣುವ ದೇವರು, ನನ್ನ ದುರವಸ್ಥೆಯನ್ನು ನೀಗಿಸುವ ದೇವರು, ಕಳೆದ ವರ್ಷವಿಡೀ ನನ್ನನ್ನು ಕಣ್ಮಣಿಯಂತೆ ಪೋಷಿಸಿ ಪರಾಂಬರಿಸಿದ ದೇವರು, ಇನ್ನು ಮುಂದಕ್ಕೂ ನನ್ನೊಡನಿದ್ದು ನನ್ನೊಟ್ಟಿಗೆ ಮುನ್ನಡೆಸಲು ಶಕ್ತರಾಗಿದ್ದಾರೆ. ಆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಯೇಸುವೆ ನಿಮಗೆ ಸ್ತೋತ್ರ, ಯೇಸುವೆ ನಿಮಗೆ ವಂದನೆ, ಯೇಸುವೆ ನಿಮಗೆ ಆರಾಧನೆ. ಎಷ್ಟೋ ದಿನಗಳಲ್ಲಿ ಅವಮಾನಕ್ಕೆ ಒಳಗಾದ ಸಮಯ ಸಂದರ್ಭಗಳಲ್ಲಿ ನಾನು ಆತ್ಮಹತ್ಯೆ ಮಾಡಿ ನಾಶವಾಗಬೇಕೆಂದು ನಾಲ್ವರು ಮಂದಿ ನೀವು ತೀರ್ಮಾನ ಮಾಡಿದ್ದೀರಿ. ಆ ತೀರ್ಮಾನದಂತೆ ನೀವು ನಡೆದುಕೊಂಡಿದ್ದರೆ ಇಂದು ನೀವು ಜೀವಿಸಲು ಸಾಧ್ಯವಾಗುತ್ತಿರಲಿಲ್ಲ.
ಆದರೆ ದೇವರ ಕಣ್ಣುಗಳು ನಿಮ್ಮನ್ನು ನೋಡಿದ ಕಾರಣ ಆ ದುರಾಲೋಚನೆಯಿಂದ ಬಿಡುಗಡೆ ಮಾಡಿ ನಿಮ್ಮನ್ನು ಸಂರಕ್ಷಣೆ ಮಾಡಿರುವುದು ದೇವರ ಕೃಪೆ ಮತ್ತು ದೇವರ ಕರುಣೆಯಾಗಿದೆ. ಅನೇಕ ಮಂದಿ ರೋಗ ರುಜಿನಗಳಲ್ಲಿ ನರಳಾಡುತ್ತಾ ದೇವರಿಗೆ ವಿರುದ್ಧವಾಗಿ ದೂಷಣೆಯ ಮಾತುಗಳನ್ನು ಆಡಿದ್ದೇವೆ. ಇಂದು ಯೇಸುವಿನಲ್ಲಿ ಪಶ್ಚಾತ್ತಾಪ ಪಡೋಣ. ಯೇಸುವೆ, ನಿನ್ನ ವಿರುದ್ಧವಾಗಿ ನಾವು ಗೊಣಗಾಡಿದಕ್ಕಾಗಿ ಕ್ಷಮೆ ಕೇಳುತ್ತೇವೆ. ನಿನ್ನ ಕರುಣೆಯ ಕಣ್ಗಳು ನಮ್ಮನ್ನ ನೋಡುತ್ತಾ ಇವೆ. ನೀವು ನಮ್ಮನ್ನ ಆ ರೋಗದಿಂದ ಗುಣಪಡಿಸಿ ಇವತ್ತು ನಾವು ಆರೋಗ್ಯದಿಂದ ಇದ್ದೇವೆ. ಅದು ದೇವರ ಕರುಣೆ ಮತ್ತು ಕೃಪೆಯಾಗಿದೆ. ಹೃತ್ಪೂರ್ವಕವಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ದೇವರ ವಾಕ್ಯ ಹೇಳುತ್ತೆ, ನಾವು ವೇಗವಾಗಿ ಓಡುವೆವು ಎಂದು ನೀವು ಓಡ್ತಾ ಇದ್ದೀರಾ. ವೇಗವಾಗಿ ಓಡುವವನು ಬಳಲಿ ಬಿದ್ದು ಹೋಗುತ್ತಾನೆ. ಆದರೆ ಸಮಾಧಾನದಿಂದಿರಿ, ಭರವಸೆಯಿಂದಿರಿ, ದೇವರನ್ನ ವಿಶ್ವಾಸಿಸಿ ದೇವರ ಸನ್ನಿಧಾನದಲ್ಲಿ ಕುಳಿತುಕೊಳ್ಳಿ. ಇದೇ ನಿಮಗೆ ದೇವರಿಂದ ಬರುವ ಸಂರಕ್ಷಣೆಯ ಮುನ್ಸೂಚನೆ. ನಿಮಗೆ ಕಷ್ಟ ಸಂಕಟಗಳನ್ನು ಅನ್ನಪಾನವಾಗಿ ಕೊಟ್ಟರು ಸರ್ವೇಶ್ವರ ನಿಮ್ಮ ಕಣ್ಣಿನಿಂದ ಮರೆಯಾಗಿಲ್ಲ. ನೀವು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ, ಮಗನೇ ಮಗಳೇ, ಇದು ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡಿರಿ ಎಂದು ನಿನಗಿಂತ ಮುಂಚಿತವಾಗಿ ದೂತನನ್ನು ಕಳುಹಿಸಿ ದಾರಿಯನ್ನು ಸರಾಗ ಮಾಡಿ ನಮ್ಮನ್ನ ಕಾಯ್ದು ಕಾಪಾಡಿ ಪೋಷಣೆ ಮಾಡಿದ ಪ್ರಭುವಿಗೆ ಕೋಟಿ ಕೋಟಿ ಕೃತಜ್ಞತೆಯನ್ನು ಸಲ್ಲಿಸೋಣ. ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಸಕಲ ವಿಧವಾದ ಕೇಡು ಅಪಾಯ ಆಪತ್ತಿನಿಂದ ಕಾದು ಸಂರಕ್ಷಣೆ ಮಾಡಿದ, ಜೀವ ಕೊಟ್ಟ, ಜೀವದ ಒಡೆಯ, ಜೀವದ ಬುಗ್ಗೆ, ಜೀವದಾತನಾದ ಪ್ರಭು ಯೇಸುವೇ ನಿಮಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಪ್ರಾರ್ಥಿಸುತ್ತೇವೆ. ಆಮೇನ್.